ಬಿಸಿಲಿನ ನಾಡಿನ ಸುಡು ಬಿಸಿಲಿಗೆ ಸವಾಲೊಡ್ಡಿದಂತೆ ನಳನಳಿಸುತ್ತಿರುವ ಪುಷ್ಪರಾಶಿ ಗುಮ್ಮಟಗಿರಿಯ ರೈತ ಸಾಧನೆಯ ಜೊತೆಗೆ ಉತ್ತಮ ಆದಾಯ ಗಳಿಕೆ ಮಾಡಿದ್ದು ರೈತನ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣದ ರೈತ ರಮೇಶ್ ನಾಮಾನೆ ತಮ್ಮ ಜಮೀನಿನಲ್ಲಿ ನಾನಾ ಬಗೆಯ ಪುಷ್ಪಗಳನ್ನು ಬೆಳೆದು ಉತ್ತಮ ಆದಾಯ ಪಡೆಯುತ್ತಿದ್ದಾರೆ. ಕಳೆದ 3 ತಿಂಗಳ ಹಿಂದೆ ಚೆಂಡು ಹೂವು ಸಸಿ ನಾಟಿ ಮಾಡಿದ್ದು, ಈಗ ಹೂ ಬಿಟ್ಟು ಕೈತುಂಬ ಆದಾಯ ತರುತ್ತಿದೆ. ಬಿಳಿ, ಹಳದಿ, ಸೇವಂತಿಗೆ, ಚೆಂಡು ಹೂವು ಸೇರಿದಂತೆ ವಿವಿಧ ತರಕಾರಿಗಳನ್ನು ತಮ್ಮ ಜಮೀನಿನಲ್ಲಿ ಬೆಳೆದು ಆದಾಯ ಪಡೆಯುತ್ತಿದ್ದಾರೆ.
ಸಾಕಾಡ್ರಿ ರಮೇಶ್.
ದೂರದರ್ಶನದೊಂದಿಗೆ ಬೆಳೆಗಾರ ರಮೇಶ್ ನಾಮನೆ ಚೆಂಡು ಹೂವು ಸೇರಿದಂತೆ ಇನ್ನಿತರ ಹೂವುಗಳು ಮತ್ತು ತರಕಾರಿಗಳನ್ನು ಬೆಳೆದಿದ್ದು ಉತ್ತಮ ಆದಾಯ ಬರುತ್ತಿರುವುದಾಗಿ ತಿಳಿಸಿದರು.
ಡ್ರೀಮ್
ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಪ್ರತಿ ಕೆಜಿ ಹೂವಿಗೆ ಕನಿಷ್ಠ 60 ರೂಪಾಯಿಯಿಂದ 100 ರೂಪಾಯಿವರೆಗೆ ಮಾರಾಟ ಮಾಡುತ್ತಿದ್ದು, ಬಾಗಲಕೋಟೆ, ವಿಜಯಪುರ, ಕಲಬುರಗಿ ಸೇರಿದಂತೆ ವಿವಿಧ ಭಾಗಗಳಿಂದ ಗ್ರಾಹಕರು ಬಂದು ಹೂವು ಖರೀದಿಸುತ್ತಿರುವುದಾಗಿ ತಿಳಿಸಿದರು.
ಎಲ್ಲೋ ಒಳಗೆ ಬಿಜಾಪುರ. ಅವಾಗಂತೂ ಸ್ವಲ್ಪ ಕೊಟ್ಟೇವಿ. ಅಲ್ಲಿಂದ ಸೀಸನ್ ಇದ್ದಿದ್ದಿಲ್ಲ. ಈಗ ದೀಪಾವಳಿ ಬಂದೈತಿ. ದೀಪಾವಳಿ ಒಳಗೆ ಈ ಸದ್ದ ರೇಟ ಚಲೋ ಐತಿ. 60ರಿಂದ ಮ್ಯಾಗ 100 ತನಕ ರೇಟ್ ಹೊಂಟೈತಿ. ನಾವು ಕೊಡಾಕತ್ತೇವಿ. ಈಗ ಎಲ್ಲರೂ ಬಂದು ಇಲ್ಲೇ ಒಯ್ಯಾಕತ್ತಾರ.
ಸ್ಥಳೀಯರಾದ ಮಹಾಂತೇಶ್ ಪೂಜಾರ, ರೈತ ರಮೇಶ್ ನಾಮಾನೆ ಅವರು ತಮ್ಮ ಜಮೀನಿನಲ್ಲಿ ಬಗೆ ಬಗೆಯ ಹೂಗಳು ಮತ್ತು ತರಕಾರಿಗಳನ್ನು ಬೆಳೆದಿದ್ದು ಉತ್ತಮ ಆದಾಯ ಪಡೆಯುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ ಎಂದು ಹೇಳಿದರು.
ಮಾರಿ ತುಂಬ ಆದಾಯವನ್ನು ಗಳಿಸಿದ್ದಾರೆ. ಕೂಡ್ಗಿ ಮತ್ತು ಮನಗೂಳಿಯಲ್ಲಿ ಗದಗ, ಗುಲ್ಬರ್ಗ, ಬಿಜಾಪುರ, ಬಾಗಲಕೋಟೆ ಮುಂತಾದ ಜಿಲ್ಲೆಗಳಿಂದ ಬಂದು ಹೂವು ಒಯ್ತಾರೆ.